ಜಿಲ್ಲಾಧಿಕಾರಿ ಜನತಾ ದರ್ಶನ ಸೈಕಲ್ ಸಂಚಾರ ಶಾಸಕ NTS ಭಾಗಿ. ಜಿಲ್ಲಾಡಳಿತ, ತಾಲೂಕಾಡಳಿತ ಹಾಗೂ ವಿವಿಧ ಇಲಾಖೆಗಳ ಸಹಯೋಗದೊಂದಿಗೆ ಸಾರ್ವಜನಿಕರ ಕುಂದುಕೊರತೆಗಳನ್ನು ಆಲಿಸುವ ಸಾರ್ವಜನಿಕ ಜನಸಂಪರ್ಕ ಜನತಾ ದರ್ಶನ ಕಾರ್ಯಕ್ರಮ ಪ್ರವಾಸಿ ಮಂದಿರದಲ್ಲಿ ಆಯೋಜಿಸಲಾಗಿದೆ. ಈ ಹಿನ್ನೆಲೆಯಲ್ಲಿ ವಿಜಯನಗರ ಜಿಲ್ಲಾಧಿಕಾರಿ ದಿವಾಕರ್ ಅವರು ಪಟ್ಟಣದ ದ್ವಾರ ಬಾಗಿಲಾಗಿರುವ ರಾಜೀವ್ ಗಾಂಧಿ ನಗರದಲ್ಲಿ ಪಟ್ಟಣ ವೀಕ್ಷಣೆಯನ್ನ ಪ್ರಾರಂಭಿಸಿದರು. ನಂತರ ಅಲ್ಲಿಂದ ಪಟ್ಟಣದೆಲ್ಲೆಡೆ ಪ್ರಮುಖ ಬೀದಿಗಳಲ್ಲಿ ಸೈಕಲ್ ಮೂಲಕ ಸಂಚರಿಸಿ ಖುದ್ದು ಸಾರ್ವಜನಿಕರ ಕುಂದುಕೊರತೆಗಳನ್ನು ಆಲಿಸಿದ್ರು. ಈ ಸಂದರ್ಭದಲ್ಲಿ ಕ್ಷೇತ್ರದ ಶಾಸಕರಾದ ಡಾಕ್ಟರ್ NTS ರವರು ಸಹ ಜಿಲ್ಲಾಧಿಕಾರಿಗಳೊಂದಿಗೆ ಸೈಕಲ್ ಸಂಚಾರದಲ್ಲಿ ಭಾಗಿಯಾಗಿದ್ದರು. ರಾಜೀವ್ ಗಾಂಧಿ ನಗರದಲ್ಲಿ ಸಂಚರಿಸಿದ ಜಿಲ್ಲಾಧಿಕಾರಿ ದಿವಾಕರ್ ಅವರು ಕಲ್ಲು ಕಸದಿಂದ ತುಂಬಿ ಕೊಳೆತು ನಾರುತ್ತಿರುವ ಚರಂಡಿಗಳನ್ನ ಕಂಡು ಆರೋಗ್ಯ ಅಧಿಕಾರಿಗಳು ಗೀತಾ ಅವರ ಮೇಲೆ ಕೆಂಡ ಮಂಡಲವಾದರು. ಸುಸಜ್ಜಿತ ರಸ್ತೆಗಳಿಲ್ಲದನ್ನ ಕಂಡು ಅವರು ಕೋಪಗೊಂಡರು. ಸಾರ್ವಜನಿಕರ ದೂರುಗಳನ್ನ ಕೇಳಿ ಮುಖ್ಯಾಧಿಕಾರಿ ಫಿರೋಜ್ ಖಾನ್ರನ್ನ ತರಾಟೆಗೆ ತೆಗೆದುಕೊಂಡರು. ನಗರದಲ್ಲಿ ನೈರ್ಮಲ್ಯತೆ ಕಾಪಾಡಬೇಕು, ಸಮರ್ಪಕವಾಗಿ ಮೂಲಭೂತ ಸೌಕರ್ಯಗಳನ್ನ ಶೀಘ್ರವೇ ದೊರಕಿಸುವಂತೆ ಸೂಚಿಸಿದರು. ಶಾಂತಿ ಪ್ರವೇಶಿಸಿದ ಅವರು ಕೂಲಂಕುಷವಾಗಿ ಪರಿಶೀಲಿಸಿದರು. ಮೂಲಭೂತ ಸೌಕರ್ಯಗಳನ್ನ ತುರ್ತಾಗಿ ಕಲ್ಪಿಸಬೇಕು, ಸುವ್ಯವಸ್ಥತೆ ಕಾಪಾಡಬೇಕು ಎಂದು ಆದೇಶಿಸಿದರು. ರಾಜೀವ್ ಗಾಂಧಿ ನಗರ ವಾಸಿಗಳ ಅಹವಾಲು ಸ್ವೀಕರಿಸಿದರು. ಅಲ್ಲಿನ ಸಾರ್ವಜನಿಕರ, ಹಿರಿಯ ನಾಗರಿಕರ, ಮಹಿಳೆಯರ ಅಳಲು ಆಲಿಸಿದರು. ಜಿಲ್ಲಾ ಪಂಚಾಯಿತಿ ಸಿಇಒ ಸದಾಶಿವ ಪ್ರಭು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪಿಎಲ್ ಹರಿಬಾಬು, ಅಪರ ಜಿಲ್ಲಾಧಿಕಾರಿ ಜೆ ಅನುರಾಧ ಸೇರಿದಂತೆ ವಿವಿಧ ಇಲಾಖೆಗಳ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಹಾಗೂ ಕೆಲ ಸಿಬ್ಬಂದಿ, ಪಟ್ಟಣ ಪಂಚಾಯಿತಿ ಸೇರಿದಂತೆ ತಾಲೂಕಿನ ವಿವಿಧ ಆಡಳಿತ ಕೇಂದ್ರಗಳ ಪ್ರಮುಖ ಜನಪ್ರತಿನಿಧಿಗಳು ಉಪಸ್ಥಿತರಿದ್ದರು. ತಹಸೀಲ್ದಾರರಾದ ಎಂ ರೇಣುಕಮ್ಮ, ತಾಲೂಕಾ ಪಂಚಾಯಿತಿ ಇಒ ವೈ ರವಿಕುಮಾರ್ ಹಾಗೂ ವಿವಿಧ ಇಲಾಖೆಗಳ ತಾಲೂಕಾ ಮಟ್ಟದ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಹಾಜರಿದ್ದರು. Vijay Vrishabhendra, N K S T V four news, Kudligi.
ಮೂರು ತಿಂಗಳಾಗೈತೆ ಸರ್,
ಸರಿ ಇದೆಯಲ್ಲ ಸರಿ.
ಎರಡೇ ತಿಂಗಳು.
ಎರಡು ಮೂರು ತಿಂಗಳಾಗೈತೆ ಸರ್. ನೀರು ಹಂಗೆ ನಿಂತ್ಕೊಂತೈತೆ ಸರ್, ಪೂರ್ತಿ ಎಲ್ಲಿ ಹೋಗಲ್ಲ ಅದು.
ನೀರ್ ಎಲ್ಲೆಲ್ಲಿ ಹೋಗೋದಿಲ್ಲ ಸರ್. ಡ್ಯಾಮ್ ನಿಂತ್ಕೊಂಡಂಗ್ ನಿಂತ್ಕೊಂತಾವೆ, ನೀರೇ ಹೋಗಲ್ಲ.
ಏನು
ಇಲ್ಲಿಂದ ಎಲ್ಲಿವರೆಗೆ ಮಾಡಿದ್ರು?
ಎಂಡುವರೆಗೆ ಮಾಡ್ಯಾರ ಸರ್, ಎಂಡುವರೆಗೆ ಮಾಡಿದ್ದಾರೆ. ಎಲ್ಲ ರೋಡ್ ಹೊಲಸ್ ಕೆಲಸ ಮಾಡ್ಯಾರ ಸರ್, ಎಲ್ಲ ನಿಂತ್ಕೊಂತೈತಿ ನೀರು. ಮಳೆ ಬಂದ್ಬಿಟ್ರೆ ಎಲ್ಲಿ ಹೋಗೋದಲ್ಲ.
ಮನೆಗಳಿಗೆಲ್ಲ
ಮೊದ್ಲಿಗೆ ಏನಿತ್ತು?
ಮೊದ್ಲಿಗೆ ಅದು ಇದು ಮಣ್ಣಿನ ರೋಡ್ ಇತ್ತು, ಅದು
ತಾರ್ ರೋಡ್ ಇತ್ತು. ಏ ತಾರ್ ರೋಡ್, ತಾರ್ ರೋಡ್.
ಇತ್ತು ಅದು
ತಾರ್ ರೋಡ್ ಎಲ್ಲಿತ್ತು? ಅದು ಹೊಡೆದಾಕಿಲ್ಲ ಅವಾಗ್ಲೇ ಇವು ಮಾಡಿದ್ರಲ್ಲ, ಲೆಟ್ರಿನ್ ಇವು ಮಾಡಿದ್ರಲ್ಲ ಸರ್, ಅದು ಅದು ತೆಗೆದು
ಹೊಡ್ದಾಕಿ ಬಾಳ ದಿವಸ ಆಯ್ತು. ಚೇಂಬರ್ ಮಾಡ್ದಾಗ ಹೋಗಿ
ಯು ಜಿ ಡಿ ವರ್ಕ್ ಮಾಡಿದ್ರಲ್ಲ ಸರ್.
ಎಲ್ಲ ಒಟ್ಟು ಕೆಲಸನೇ ಸರಿ ಮಾಡಲ್ಲ ಸರ್. ಇಲ್ಲಿ ರಾಜೀವ್ ಗಾಂಧಿ ನಗರದಾಗ ಏನೋ ಯಾವ ಬಂದ್ರೆ ಯೋಜನೆಗಳು ಬಂದ್ರೆ ಆ ರೀತಿ ಮಾಡ್ತಾರೆ ಇಲ್ಲಿ.
ಏ ಹೊರ್ತಿಗಲ್ರಿ
ನೀವು ಈ ಏರಿಯಾದಲ್ಲಿ ಬಂದು ಎಷ್ಟು ದಿನ ಆಯ್ತು?
ಏನು ಸರ್?
ಈ ಏರಿಯಾದಲ್ಲಿ ಬಂದು ಎಷ್ಟು ದಿನ ಆಯ್ತು?
ನಾವು ಬಂದ್ ಸರ್ ಇದು ಸ್ಟಾರ್ಟ್ ಆದಾಗ ಬಂದ್ವಿ ಸರ್, ಎರಡ್ ಸಾವಿರದ ಮೂರಾಗ ಬಂದ್ವಿ ಸರ್.
ತೋರ್ಸ್ರೇನ?
ಈಗ ಮಾಡಿ ಮೂರು ತಿಂಗಳು ಮಾಡಿ.
ಒಂದ್ ಮೂರು ತಿಂಗಳಾಗೈತೆ ನೋಡಿ ಸರ್, ಏನು ಇದಿಲ್ಲ ಸರ್ ಇಲ್ಲಿ.
ಎರಡು ತಿಂಗಳಾಯ್ತು ಸರ್ ಅಷ್ಟೇ, ಮೂರು ತಿಂಗಳು ಸತಿ ಇಲ್ಲ.
ಹ್ಮ್, ಎರಡು ತಿಂಗಳಾಯ್ತು ಸರ್.
ಹೌದು, ಮಳೆ ಬಂದಾಯ್ತು.
ಇದನ್ನ ನೋಡಿ, ಇದೇ ನೋಟ್ ಮಾಡ್ಕೊಂಡ್ರಲ್ಲ, ಕೇಳೋಣ. ಯಾವ ಯಾರು ಮಾಡಿದಾರೆ?
P W D.
P W D Z ಪಿನ ಮಾಡಿದ್ರು?
P W D P W D sir.
ಯಾರಿದ್ರು ಏಟ್?
ಎಲ್ಲ ಕೂಲಿ ಕಾರ್ಮಿಕರು ಸರ್, ಎಲ್ಲ ವ್ಯಾಪಾರಸ್ಥರು, ಅವ್ರಿರು ಕೂಲಿ ಕಾರ್ಮಿಕರು.
ಕೂಲಿ ವ್ಯಾಪಾರ ಮಾಡೋರು ಎಲ್ಲ ಸರ್. ವ್ಯಾಪಾರಸ್ಥರು, ಕೂಲಿ ಮಾಡೋರು ಬರೀ ಅವೇ ಸರ್.
ಮೊದ್ಲಿಗೆಲ್ಲ ಎಲ್ಲಿದ್ರಿ ನೀವು ಇಲ್ಲಿ ಬರೋಕ್ಕಿಂತ ಮುಂಚೆ?
ಬಾಡಿಗೆ ಮನೆಗೆ ಊರಾಗಿದ್ವಿ. ಊರಾಗ ಸರ್. ಇವಾಗ ಬಾಡಿಗೆ ಸರ್ ಇರೋದು.
ಇವಾಗೂ ಬಾಡಿಗೆ ಅದೀವಿ ಸರ್ ನಾವು, ಸ್ವಂತ ಮನೆ ಇಲ್ಲ, ನಾವು ಬಾಡಿಗೆ.
ಬಾಡಿಗೆ ಅದೀವಿ. ಸ್ವಂತ ಮನೆಗಳಿಲ್ಲ ಸರ್, ಬರೀ ಬಾಡಿಗೆ ಮನೆಗೆ ಸರ್. ಕೆಲ್ಸಕ್ಕೆ ಹೋಗ್ತಾರೆ.
ಅಲ್ಲ, ನೀವು ಹಳ್ಳಿ ಬಿಟ್ಟು ಬಂದಿರೋರ ಅಥವಾ ಇಲ್ಲೇ ಇರೋದ?
ಲೋಕಲ್ ಅವ್ರಿಗೆ.
ಅಮ್ಮ ಹಳ್ಳಿ ಬಿಟ್ಟು ಬಂದಾಳ ಇಲ್ಲಿ.
ನಮ್ಮದು ಕೋಟ್ಲಗಡ್ಡೆ.
ಹಳ್ಳಿನಲ್ಲಿ ಹಳ್ಳಿ ಚೆನ್ನಾಗ, ಸಿಟಿ ಚೆನ್ನಾಗ?
ನೋಡಕ್ ಕುಂತ್ರ ಹಳ್ಳಿನೇ ಚೆನ್ನಾಗ್ ಸರ್, ನಮಗೆಲ್ಲ ಇಲ್ಲ ಐತಿ. ಪೇಟೆಗೆ ಏನಿಲ್ಲ ಸರ್, ಎಲ್ಲ ನಾವು.